ಹಲೋ ಹಲೋ ಹುತ್ತ ಮಣ್ಣಿಗೆ ರೈತ ಋಣಿ, ಹೆತ್ತ ತಾಯಿಗೆ ಮಕ್ಕಳು ಋಣಿ, ಮಸ್ತಕದ ಜ್ಞಾನ ಪುಸ್ತಕಕ್ಕೆ ಋಣಿ, ಎತ್ತಿನ ಗಾಡಿಯೇ ಚಿನ್ನದ ರಥ, ಅಕ್ಕಿಯ ದಾಣಿಯೇ ಬಂಗಾರದ ಪಥ, ಅನ್ನದಾತ ಭಾರತದ ಬೆನ್ನೆಲುಬು. ಇವತ್ತು ಪರಮ ಪೂಜ್ಯ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ನಲವತ್ತನೆಯ ಗುರುವಂದನಾ ಮಹೋತ್ಸವದ ಐತಿಹಾಸಿಕ ವಿಶ್ವ ದಾಖಲೆಯ ನೇಗಿಲ ಯೋಗಿ ಮಹೋತ್ಸವಕ್ಕೆ ನಾಡಿನ, ರಾಜ್ಯದ, ರಾಷ್ಟ್ರದ ಎಲ್ಲ ರೈತ ಬಾಂಧವರಿಗೆ ದೊಡ್ಡ ಚಪ್ಪಾಳೆಗಳೊಂದಿಗೆ ನೇಗಿಲ ಯೋಗಿಯ ಮಹೋತ್ಸವಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರು ಹೇಳುವ ಹಾಗೆ ಅಂಜದೆ ಅಳುಕದೆ ಬಿಸಿಲು ಮಳೆ ಚಳಿ ಗಾಳಿ ಯಾವುದಕ್ಕೂ ಅಂಜದೆ ಇರುವಂತಹ ಒಬ್ಬ ವ್ಯಕ್ತಿ ಅವರು ರೈತರು. ಭಾರತದ ರೈತರು ನಮ್ಮೆಲ್ಲರ ಬೆನ್ನೆಲುಬು. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನೇಗಿಲ ಯೋಗಿಯ ಮಹೋತ್ಸವಕ್ಕೆ ದೊಡ್ಡ ಚಪ್ಪಾಳೆಗಳೊಂದಿಗೆ ಮಗದೊಮ್ಮೆ ನಿಮ್ಮೆಲ್ಲರ ಹುರುಪು ಇವತ್ತಿನ ಕಾರ್ಯಕ್ರಮದಲ್ಲಿ ಇರಲಿ. ವಿಶೇಷವಾಗಿ ಆಗ ಆಗಮಿಸಿರುವಂಥ ತಮ್ಮೆಲ್ಲರನ್ನ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಅತಿಥಿಗಳನ್ನ ಸ್ವಾಗತಿಸಲು ಶಟಸ್ಥಲ ಬ್ರಹ್ಮಿ ಶ್ರೀ ವೀರ ಮಹಾಂತ ಶಿವಾಚಾರ್ಯರು ಚಿನ್ಮಯಗಿರಿ ಪರಮ ಪೂಜ್ಯರು ತಮ್ಮೆಲ್ಲರನ್ನ ಸ್ವಾಗತಿಸಬೇಕು ಅಂತ ಪೂಜ್ಯರಲ್ಲಿ ವಿನಂತಿಸ್ತಾ ಇದ್ದೀನಿ.